A1TV news ವೀಕ್ಷಕರಿಗೆ ಸ್ವಾಗತ. ಕೃಷಿಕ ಸಮಾಜ ಚುನಾವಣೆ 15 ಸ್ಥಾನಗಳು ಗೆಲುವು ಸಾಧಿಸಿದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜದ 2025 ಹಾಗೂ 26ನೇ ಸಾಲಿನಿಂದ 2029 ಹಾಗೂ 30ನೇ ಸಾಲಿನವರೆಗೆ ಮುಂದಿನ 5 ವರ್ಷಗಳ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿಯ 15 ನಿರ್ದೇಶಕ ಸ್ಥಾನಗಳಿಗೆ ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಎಲ್ಲ 15 ಸ್ಥಾನಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಒಟ್ಟು 1042 ಮತದಾರರಿದ್ದು 836 ಮಂದಿ ಮತ ಚಲಾಯಿಸಿದ್ದರು. 800 ಪುರುಷರು ಹಾಗೂ 36 ಮಂದಿ ಮಹಿಳೆಯರು ಮತ ಚಲಾಯಿಸಿದ್ದಾರೆ. ಇದರಲ್ಲಿ 15 ಮತಗಳು ತಿರಸ್ಕೃತಗೊಂಡವು ಎಂದು ಚುನಾವಣಾಧಿಕಾರಿ ಅಮರನಾಥ ರೆಡ್ಡಿ ತಿಳಿಸಿದರು. 15 ಸ್ಥಾನಗಳಿಗೆ 27 ಮಂದಿ ನಾಮಪತ್ರಗಳನ್ನು ಸಲ್ಲಿಸಿದರು. ಪರಿಶೀಲನೆಯಲ್ಲಿ 3 ನಾಮಪತ್ರಗಳು ತಿರಸ್ಕೃತಗೊಂಡಿದ್ದವು. ಉಳಿದ 24 ಮಂದಿಯಲ್ಲಿ 7 ಜನರು ತಮ್ಮ ನಾಮಪತ್ರಗಳನ್ನು ಹಿಂಪಡೆದುಕೊಂಡಿದ್ದರು. 17 ಜನ ಚುನಾವಣಾ ಕಣದಲ್ಲಿದ್ದರು. ಅದರಲ್ಲಿ ಹೆಚ್ಚು ಮತ ಪಡೆದ 15 ಜನರನ್ನ ಆಯ್ಕೆ ಮಾಡಲಾಗಿದೆ ಎಂದು ಅವರು ಹೇಳಿದರು. ಆಯ್ಕೆಯಾದ ಅಭ್ಯರ್ಥಿಗಳು ಹಾಗೂ ಪಡೆದ ಮತಗಳು ಹೋಗಿವೆ. ಜಿ ಗೋಪಾಲರೆಡ್ಡಿ 804, ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ 800, ಜಯರಾಮರೆಡ್ಡಿ 799, ಮಂಜುನಾಥ ರೆಡ್ಡಿ 799, ಎನ್ವಿ ಕೃಷ್ಣಪ್ಪ 795, ಸಿವಿ ಗೋವಿಂದರೆಡ್ಡಿ 794, ಚಿಕ್ಕ ವೆಂಕಟರಮಣ ರೆಡ್ಡಿ 793, ಕೆ ಮಂಜುನಾಥ ರೆಡ್ಡಿ 793, ಸಿ ವೆಂಕಟರೆಡ್ಡಿ 791, ಶ್ರೀನಿವಾಸಲು 789, ಎನ್ ತಾತಿರೆಡ್ಡಿ 785, ಅಲ್ಲಾಬಕಾಶ್ 799, 779, ಬಿ ನಂಜನಗೌಡ 779, ದ್ಯಾವಪ್ಪ 776, ಬಿಎಸ್ ಸತೀಶ್ 762. ಪರಾಜಿತರಾದ ಕೆವಿ ರಾಘವೇಂದ್ರ 80, ಆರ್ ತಿಪ್ಪಾರೆಡ್ಡಿ 36 ಮತ ಪಡೆದಿದ್ದಾರೆ. ಕೃಷಿಕ ಸಮಾಜದ ಎಲ್ಲ 15 ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿರುವುದು ಸಂತಸದ ವಿಷಯವಾಗಿದೆ. ಪಕ್ಕದ ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಕೆಲಸದಿಂದ ರೈತರಿಗೆ ಸಿಗುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವಂತೆ ಶ್ರಮಿಸಬೇಕು ಎಂದು ಮಾಜಿ ಗೃಹ ಸಚಿವ ಎ ಚೌಡಾರೆಡ್ಡಿ ವಿಜೇತ ಅಭ್ಯರ್ಥಿಗಳಿಗೆ ಮನವಿ ಮಾಡಿದರು. ಸಚಿವರ ಮತದಾನ ಸಾಕಷ್ಟು ಕಾರ್ಯ ಒತ್ತಡಗಳ ನಡುವೆಯೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಗಳೂರಿನಿಂದ ನಗರಕ್ಕೆ ಆಗಮಿಸಿ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರ ಚುನಾವಣೆಯಲ್ಲಿ ಮತದಾನ ಮಾಡಿ ಮತ್ತೆ ಬೆಂಗಳೂರಿಗೆ ತೆರಳಿದರು. ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಚುನಾವಣೆ ಮತ್ತು ಮತಗಳ ಎಣಿಕೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಲವಾದ ಬಂದೋಬಸ್ತ್ ಏರ್ಪಡಿಸಿದ್ದರು.
ನಿಂತು ಗೆದ್ದಿದ್ದಕ್ಕೆ ನಮ್ಮವರೆಲ್ಲರೂ ಅಲ್ಲ, ಎಲ್ಲರೂ ಗೆದ್ದಿದ್ದಕ್ಕೆ ಬಹಳ ಸಂತೋಷ ನಮಗಂತೂ. ನಮ್ಮ ಕಾಲದಲ್ಲೂ ಕೂಡ ಚೆನ್ನಾಗಿ ನಡೀತಾ ಇತ್ತು. ಇವಾಗ ನಮ್ಮ ಮಕ್ಕಳು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ತಾವೆಲ್ಲರೂ ಒಂದಾಗಿ ನಮ್ಮ ಈ ಒಂದು ಇದನ್ನು ಚೆನ್ನಾಗಿ ನಡೆಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ.
ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ಒಟ್ಟು 17 ಜನ ಅಭ್ಯರ್ಥಿಗಳಿದ್ದರು. ಅದರಲ್ಲಿ ಇವತ್ತು ಚುನಾವಣೆ ನಡೆದು ಬೆಳಗ್ಗೆ 8ರಿಂದ 3 ಗಂಟೆವರೆಗೂ ಚುನಾವಣೆ ನಡೆಯಿತು. 3:30ಯಿಂದ ಚುನಾವಣಾ ಮತಪತ್ರಗಳನ್ನ ಎಣಿಸುವ ಕಾರ್ಯ ಮಾಡಲಾಯಿತು. ಅದರಲ್ಲಿ ಪಡೆದಿರುವ ಒಟ್ಟು ಓಟುಗಳ ಸಂಖ್ಯೆ ಈ ರೀತಿ ಇದೆ. ಗೋಪಾಲ್ ರೆಡ್ಡಿ ಜಿ 804 ಓಟ್ ಪಡೆದಿದ್ದಾರೆ. ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ ಅವರು 800 ಓಟ್ ಪಡೆದಿದ್ದಾರೆ. ಜಯರಾಮ್ ರೆಡ್ಡಿ ಅವರು 799, ಮಂಜುನಾಥ್ ರೆಡ್ಡಿ ಅವರು 799, ಎನ್ ವಿ ಕೃಷ್ಣಪ್ಪ ಅವರು 795, ಸಿ ವಿ ಗೋವಿಂದ ರೆಡ್ಡಿ ಅವರು 794, ಚಿಕ್ಕ ವೆಂಕಟರಮಣಪ್ಪ 793, ಕೆ ಮಂಜುನಾಥ್ ರೆಡ್ಡಿ 793, ಸಿ ವೆಂಕಟರೆಡ್ಡಿ 791, ಶ್ರೀನಿವಾಸರು 789, ಎನ್ ತಾತಿರೆಡ್ಡಿ 785, ಅಲ್ಲಾ ಬಕಾಶ್ 779, ಬಿ ನಂಜುಂಡಗೌಡ 779, ದ್ಯಾವಪ್ಪ 776, ಬಿ ಎಸ್ ಸತೀಶ್ 762, ಕೆ ವಿ ರಾಘವೇಂದ್ರ 80, ಆರ್ ತಿಪ್ಪಾರೆಡ್ಡಿ 30. ಇಲ್ಲಿ ಸಹ ಒಟ್ಟು 15 ಸ್ಥಾನಗಳಿಗೆ ಇದು ಚುನಾವಣೆ ನಡೆದಿದ್ದು, ಒಟ್ಟು 17 ಜನ ಅಭ್ಯರ್ಥಿಗಳಿದ್ದರು. 17 ಜನ ಅಭ್ಯರ್ಥಿಗಳಲ್ಲಿ 15 ಜನನ್ನ ಆರಿಸಿದ್ವಿ. ಇದರಲ್ಲಿ ಗೋಪಾಲ್ ರೆಡ್ಡಿ, ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ, ಜಯರಾಮ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, N V Krishnappa, C V Govind Reddy, Chikka Venkataramanappa, K Manjunath Reddy, C Venkatareddy, Srinivasulu, N Tatireddy, Allah Bakash, B Nanjundagowda, Devappa, B S Satish. ಇಷ್ಟು 15 ಜನ ಆಯ್ಕೆಯಾಗಿರುತ್ತಾರೆ ಎಂದು ನಾನು ಈ ಮೂಲಕ ದೃಢೀಕರಿಸುತ್ತಿದ್ದೇನೆ.
ಸರ್, ಒಟ್ಟು ಎಷ್ಟು?
1042 ಓಟ್ ಇತ್ತು. ಅದರಲ್ಲಿ 836 ಓಟು ಪೋಲಿಂಗ್ ಆಗಿದೆ. ಅದರಲ್ಲಿ ಒಟ್ಟು 836 ಓಟಲ್ಲಿ 800 ಜನ ಪುರುಷ ಮತದಾರರಿದ್ದರು, 36 ಜನ ಮಹಿಳಾ ಮತದಾರರಿದ್ದರು. ನಂಬರ್
ಸರ್.
15 ಇನ್ವ್ಯಾಲಿಡ್ ವೋಟ್ ಇತ್ತು. 836ರಲ್ಲಿ 15 ಇನ್ವ್ಯಾಲಿಡ್ ವೋಟ್.
ಸರ್, ಅವಧಿ.
ಇವ್ರದ್ದು 2025ರಿಂದ ಇವರು 2029ರವರೆಗೂ, ಅಂದರೆ ಒಟ್ಟು 5 ವರ್ಷ, 5 ವರ್ಷ ಆಯಿತು.